S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ರಾಜ್ ಮಹಲ್ ಹೋಟೆಲ್ ಪರವಾನಗಿ ವಿಚಾರವಾಗಿ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್. ಗೊರೆಬಾಳ್ ರೇಲ್ವೆ ನಿಲ್ದಾಣ ಹಾಗೂ ಸಂಪರ್ಕ ರಸ್ತೆ ಉದ್ಘಾಟನೆ ಯಾವಾಗ? ನಿನ್ನೆ ರಾತ್ರಿ ಬೆಂಗಳೂರಿಗೆ ತೆರಳುತ್ತಿದ್ದ ಪ್ರಯಾಣಿಕರು ಬಸ್ ಸಿಗದೆ ಪರದಾಡಿದರು. ನಾಳೆ ಟೌನ್ ಹಾಲ್ನಲ್ಲಿ ವಿರಾಟಪುರದ ವಿರಾಗಿ ಚಲನಚಿತ್ರ ಪ್ರದರ್ಶನ. ಹಂಪ್ ನಿರ್ಮಿಸಿ ಜನರ ಜೀವ ರಕ್ಷಿಸಿ, ರವಿಗೌಡ ಮಲ್ಲದಗುಡ್ಡ.
ಗಡಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಹಚ್ಚ ಹಸಿರಿನ ಮಧ್ಯೆ ಅತ್ಯಂತ ವಿಶಾಲವಾದ ವಾತಾವರಣದಲ್ಲಿ ಅತ್ಯಾಧುನಿಕ ವೈಶಿಷ್ಟ್ಯತೆಗಳನ್ನೊಳಗೊಂಡು ಮಹತ್ವ ಪಡೆದ ಶಿಕ್ಷಣ ಸಂಸ್ಥೆ ಇದುವೇ ಸುದೀಕ್ಷಾ ಇಂಟರ್ನ್ಯಾಷನಲ್ ಶಾಲೆ ಮತ್ತು PU college. Nursery to PUC ನಮ್ಮ ಸೌಲಭ್ಯಗಳು. ಗ್ರಾಮೀಣ ಪ್ರದೇಶದ ಅಡಿಯಲ್ಲಿ ಬರುವ ಶಾಲೆ, ಸ್ವಚ್ಛ ಮತ್ತು ಸುರಕ್ಷಿತ ಆವರಣ, ಶಿಕ್ಷಕರ ವಿದ್ಯಾರ್ಥಿಗಳ ಅನುಪಾತ 1:30. ವಿದ್ಯಾರ್ಥಿಗಳ ಸಮಗ್ರ ಪ್ರಗತಿಗಾಗಿ ವ್ಯಕ್ತಿತ್ವ ವಿಕಸನ ತರಬೇತಿಗಳು. ಗಡಿನಾಡು ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಥಮವಾಗಿ ಸೃಜನಾತ್ಮಕ ಸುಸಜ್ಜಿತ ಸ್ಕೇಟಿಂಗ್, ಕುದುರೆ ಸವಾರಿ ಮತ್ತು ಈಜು ತರಬೇತಿ, ವಿಜ್ಞಾನ ಪ್ರಯೋಗಾಲಯ, ಸುಂದರ ಉದ್ಯಾನವನ, ಶಾಲಾ ಚಟುವಟಿಕೆ ಆಧಾರಿತ ಕಲಿಕೆ, ಪರಸ್ಪರ ಸಹ ಕಲಿಕೆಗೆ ಹೆಚ್ಚಿನ ಗಮನ, ಆಧುನಿಕ ಸೌಲಭ್ಯವುಳ್ಳ ವಸತಿಯುಕ್ತ ಶಾಲೆ, ಅತ್ಯಾಧುನಿಕ ಸೌಲಭ್ಯವುಳ್ಳ ಪ್ರತ್ಯೇಕ ಬಾಲಕ ಬಾಲಕಿಯರ ವಿಶಾಲ ಹಾಗೂ ಸುರಕ್ಷಿತವಾದ ವಸತಿಗೃಹ, ಸ್ಮಾರ್ಟ್ ತರಗತಿಗಳು, ಸುಸಜ್ಜಿತ ಗ್ರಂಥಾಲಯ ಸೌಲಭ್ಯ, ಒಲಿಂಪಿಯಾಡ್ ಫೌಂಡೇಶನ್ಗಳ ಪ್ರತ್ಯೇಕ ತರಗತಿಗಳು, physics, chemistry, biology, computer lab, ವಿಶಾಲವಾದ ಆಟದ ಮೈದಾನ, ವಾಹನದ ಸೌಲಭ್ಯ, ಸ್ಪೋಕನ್ ಇಂಗ್ಲಿಷ್ ತರಗತಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ವಿಶೇಷ ತರಬೇತಿ, ಪ್ರತಿ ತರಗತಿಗಳಿಗೆ ಪ್ರತ್ಯೇಕ ಕೊಠಡಿಗಳ ವ್ಯವಸ್ಥೆ ಹಾಗೂ ನುರಿತ ಶಿಕ್ಷಕರಿಂದ ಬೋಧನೆ. ಸುದೀಕ್ಷಾ ಇಂಟರ್ನ್ಯಾಷನಲ್ ಶಾಲೆ ಮತ್ತು ಪಿಯು ಕಾಲೇಜ್, ಇಬ್ರಾಂಪುರ, ಕರ್ಚಿಗನೂರು ರಸ್ತೆ, ಸಿರುಗುಪ್ಪ, ಜಿಲ್ಲೆ Ballari. Contact number 9019632509, 9980322129.
ವಾರ್ತೆಗಳ ವಿವರ. ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದ ವತಿಯಿಂದ ನಗರಸಭೆ ಪೌರಾಯುಕ್ತರಿಗೂ, ತಹಸೀಲ್ದಾರರಿಗೆ, ನ್ಯಾಷನಲ್ ಹೈವೇ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಸಂಚಾರಿ ಪೊಲೀಸ್ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್ ನೀಡಲಾಗಿದೆ ಎಂದು ಹಿರಿಯ ವಕೀಲರಾದ DS Kalmath ತಿಳಿಸಿದ್ದಾರೆ.
ಈ ಕುರಿತು ಮಾಧ್ಯಮಕ್ಕೆ ಹೇಳಿಕೆ ನೀಡಿದ ಅವರು, ಗಂಗಾವತಿ ರಸ್ತೆಯಲ್ಲಿ ರಾಜ್ಮಹಲ್ ಹೋಟೆಲ್ ವಿಚಾರವಾಗಿ RTA ಮೂಲಕ ಕಟ್ಟಡದ ಪರವಾನಗಿ ಹಾಗೂ ಹೋಟೆಲ್ ಲೈಸೆನ್ಸ್ ಕುರಿತು ನಗರಸಭೆಗೆ ಕೇಳಿದಾಗ ಪರವಾನಗಿ ಹಾಗೂ ಲೈಸೆನ್ಸ್ ಪಡೆದಿರುವುದಿಲ್ಲ ಎಂದು ಉತ್ತರ ಬಂದಿರುತ್ತದೆ. ಉತ್ತರದ ಅನ್ವಯ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿದ ನಂತರ ನ್ಯಾಯಾಲಯವು ವಿಚಾರಣೆ ನಡೆಸಿದ್ದು, ನನಗೆ ಕಟ್ಟಡದ ಪರವಾನಗಿ ಹಾಗೂ ಹೋಟೆಲ್ ಲೈಸೆನ್ಸ್ ಪಡೆದಿರುವುದಿಲ್ಲ ಎಂದು ತಿಳಿಸಿದ್ದು, ಇದೇ ವಿಷಯವನ್ನು ನ್ಯಾಯಾಲಯಕ್ಕೆ ಪಡೆದಿದ್ದಾರೆಂದು ನಗರಸಭೆಯ ಪೌರಾಯುಕ್ತರು ಸುಳ್ಳು ಮಾಹಿತಿ ನೀಡಿದ್ದಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಿದ ನ್ಯಾಯಾಲಯವು ನಗರಸಭೆ ಪೌರಾಯುಕ್ತರಿಗೆ ಮತ್ತು ತಹಸೀಲ್ದಾರರಿಗೆ, ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ ಹಾಗೂ ಸಂಚಾರಿ ಪೊಲೀಸ್ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್ ನೀಡಿದ್ದಾರೆ. 2025 ಏಪ್ರಿಲ್ 25ರಂದು ವಿಚಾರಣೆ ಮುಂದೂಡಲಾಗಿದೆ ಎಂದು ತಿಳಿಸಿದ್ದಾರೆ.
ಸಿಂಧನೂರಿನ ನ್ಯಾಷನಲ್ ಹೈವೇ 150Aಗೆ ಹೊಂದಿಕೊಂಡಂತೆ ಇದೆ. ಮೊದಲಿದು ಗೋಡೌನ್ ಇತ್ತು, ರೈಸ್ ಮಿಲ್ ಇತ್ತು. ಅದನ್ನು ಬದಲಾವಣೆ ಮಾಡಿ, ಆಲ್ಟ್ರೇಷನ್ ಮಾಡಿ ಹೊಸದಾಗಿ ರಾಜ್ಮಹಲ್ ಹೋಟೆಲ್ ಲಾಡ್ಜಿಂಗ್ ಮತ್ತು ಫಂಕ್ಷನ್ ಹಾಲ್ ಮಾಡಿದ್ದಾರೆ. 23 ಜನವರಿನಲ್ಲಿ ಅದು ಹೋಟೆಲ್ ಪ್ರಾರಂಭ ಆಯಿತು, ಫಂಕ್ಷನ್ ಹಾಲು. ಆವಾಗ ನಾನು ಈ ಹೋಟೆಲ್ ಪ್ರಾರಂಭ ಮಾಡೋದಕ್ಕೆ ಲೈಸೆನ್ಸ್ ಪಡೆದು ಕೊಟ್ಟಿದ್ದೀರಾ ಅಂತ ಮತ್ತೆ ಮುನ್ಸಿಪಾಲ್ಟಿಯವ್ರಿಗೆ ಕೇಳಿದರೆ ಆವಾಗಲೂ ಲೈಸೆನ್ಸ್ ಪಡೆದಿಲ್ಲ ಅಂತ ಅವ್ರು ಮಾಹಿತಿ ಕೊಟ್ಟರು. ಅವೆರಡನ್ನು ಇಟ್ಕೊಂಡು ರಸ್ತೆ ಅತಿಕ್ರಮಣ ಮಾಡಿರೋದ್ರ ಬಗ್ಗೆ ನಾನು ಲ್ಯಾಂಡ್ ಗ್ರ್ಯಾಬಿಂಗ್ ಆ್ಯಕ್ಟ್ ನ್ಯಾಯಾಲಯಕ್ಕೆ ನಾನು ಅರ್ಜಿ ಸಲ್ಲಿಸಿದೆ. ಅದಕ್ಕೆ ವರದಿ ಕೇಳಿ ಕೋರ್ಟ್ ಆದೇಶ ಮಾಡ್ತು ನಗರಸಭೆ ಕಮಿಷನರ್ಗೆ. 11/1/25ಕ್ಕೆ ಅವರು ಹಿಯರಿಂಗ್ ಇತ್ತು, ಆ ವರದಿ ಕೊಟ್ಟರು. ಅದರಲ್ಲಿ ತಪ್ಪು ಕೊಟ್ಟಿದ್ದರು, ಅದನ್ನು ನಾನು ಪ್ರಶ್ನೆ ಮಾಡಿದೆ. ಪರ್ಮಿಷನ್ ಕೊಟ್ಟಿಲ್ಲ ಅಂತ ನನಗೆ ಹಿಂಬರಹ ಕೊಟ್ಟಿದ್ರಿ, ಈಗ ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ನೀವು ವರದಿ ಕೊಟ್ಟರೆ ಸರಿನಾ ಅಂತ ನಾನು ಪ್ರಶ್ನೆ ಮಾಡಿದೆ. ಕೋರ್ಟ್ ಅವಾಗ ಸಿಟ್ಟಿಗೆ ಬಂದು ಏನು ವರದಿ ಕೊಡ್ತೀರಿ ವಿದ್ಯಾವಂತರಾಗಿ ನೀವು ಅಧಿಕಾರಿಗಳಾಗಿ ಅಂತ ಅವರಿಗೆ ಸ್ವಲ್ಪ ನಂಬರ್ ತಗೊಂಡ್ರು. ಆವಾಗ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ವಾರಂಟನ್ನು ಕೊಟ್ಟಿದ್ದಾರೆ.
ಗೋರೆಬಾಳ ರೇಲ್ವೆ ನಿಲ್ದಾಣದ ಕಾರ್ಯ ಬಹುತೇಕ ಮುಗಿದಿದ್ದು, ಈಗಾಗಲೇ ಅದೇ ಮಾರ್ಗವಾಗಿ ಬೆಂಗಳೂರು ಮತ್ತು ಹುಬ್ಬಳ್ಳಿ ಕಡೆ ರೈಲುಗಳು ಸಂಚರಿಸುತ್ತಿವೆ. ಹೀಗಾಗಿ ಕೂಡಲೇ ರೈಲ್ವೆ ನಿಲ್ದಾಣ ಉದ್ಘಾಟನೆ ಮಾಡಿ ಪ್ರಯಾಣಿಕರಿಗೆ ಅನುಕೂಲ ಒದಗಿಸಲು ಆ ಭಾಗದ ಜನರ ಕೋರಿಕೆಯಾಗಿದೆ.
ಬಹುತೇಕ ಗೊರೆಬಾಳ್ ರೈಲು ನಿಲ್ದಾಣ ಕಾರ್ಯ ಮುಗಿದ ಹಾಗಿದೆ. ರೈಲು ನಿಲ್ದಾಣಕ್ಕೆ ಗೊರೆಬಾಳ್ ಊರಿನಿಂದ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಾಣಕ್ಕೆ KKRDBಯಿಂದ ಹಣ ಮಂಜೂರಾಗಿದ್ದು, ಕೆಲಸ ಮಾಡಲು ಸರ್ಕಾರದ ಸಂಸ್ಥೆಯೊಂದು ನೇಮಕವಾದ ಬಗ್ಗೆ ಮಾಹಿತಿ ಇದ್ದು, ಇದುವರೆಗೂ ರಸ್ತೆ ನಿರ್ಮಾಣ ಕಾರ್ಯ ಆರಂಭವಾಗಿಲ್ಲ. ನಿಲ್ದಾಣದ ವಿಳಂಬಕ್ಕೆ ಇದು ಕಾರಣ ಇರಬಹುದೇ?
ಗೊರೆಬಾಳ್ ರೇಲ್ವೆ ನಿಲ್ದಾಣ ಪ್ರಾರಂಭವಾದರೆ ಇದರ ಸುತ್ತಮುತ್ತ ಇರುವ ಬಹುತೇಕ ಹಳ್ಳಿಗಳಿಗೆ ಅನುಕೂಲವಾಗುತ್ತದೆ. ಯಾಕೋ ಇದರ ಬಗ್ಗೆ ಸಂಸದರು ಕಾಳಜಿ ವಹಿಸುತ್ತಿಲ್ಲ ಎನ್ನುವ ಕುರಿತು ಚರ್ಚೆ ಪ್ರಾರಂಭವಾಗಿವೆ. ಕರಡಿ ಸಂಗಣ್ಣ ಅವರಿಗಿದ್ದ ಕಾಳಜಿ ಮುತುವರ್ಜಿ ನಮ್ಮ ಸಂಸದರಲ್ಲಿ ಕಾಣುತ್ತಿಲ್ಲ ಎನ್ನುತ್ತಾರೆ ಪ್ರಮುಖ ಕಾಂಗ್ರೆಸ್ ಮುಖಂಡರ ಅಭಿಪ್ರಾಯ. ನಮ್ಮ ರಾಜ್ಯದವರೇ ಆದ ಸೋಮಣ್ಣನವರು ಸಚಿವರಾಗಿದ್ದು ಅವರಿಗೆ ಮನವರಿಕೆ ಮಾಡಿ ಗೊರೆಬಾಳ್ ರೈಲ್ವೆ ನಿಲ್ದಾಣ ಉದ್ಘಾಟನೆ ಮತ್ತು ಬೆಂಗಳೂರಿಗೆ ಹೊರಡುವ ಸಮಯವನ್ನು ಬದಲಿಸಲು ಪ್ರಯತ್ನಿಸಲು ಈ ಭಾಗದ ಜನರ ಒತ್ತಾಯವಾಗಿದೆ. ಈ ಹಿಂದೆ ದಸರಾ ಕಾರ್ಯಕ್ರಮ ಸಂದರ್ಭದಲ್ಲಿ ಶಾಸಕರು ಸಮಯದ ಕುರಿತು ಸಚಿವರಲ್ಲಿ ಮನವಿ ಮಾಡಿದ್ದರು. ಆದರೆ ಇದುವರೆಗೂ ಬದಲಾಗಿಲ್ಲ. ಕಾರಣ ತಿಳಿಯುತ್ತಿಲ್ಲ. ಬೆಂಗಳೂರಿಗೆ ಹೋಗಬೇಕೆಂದರೆ ಮಧ್ಯಾಹ್ನದಿಂದಲೇ ತಯಾರಿ ನಡೆಸಬೇಕು. ಬಹುತೇಕ ಇದು ಕಷ್ಟಕರ. ಹೀಗಾಗಿ ಬಸ್ಗಳನ್ನೇ ಅವಲಂಬಿಸಿದ್ದಾರೆ. ಇನ್ನು ಬೆಂಗಳೂರಿನಿಂದ ಸಿಂಧನೂರು ತಲುಪಲು 11 ಗಂಟೆ. ಬಸ್ನಲ್ಲಿ ಬಂದರೆ ಬೆಳಗ್ಗೆ 6ರಿಂದ 7 ಗಂಟೆಗೆ ಸಿಂಧನೂರು ತಲುಪಬಹುದು. ಹೀಗಾಗಿ ಇದರ ಸಮಯ ಕೂಡ ಬದಲಿಸಬೇಕು. ಈ ಕುರಿತು ಸಂಸದರು ಗಮನ ಹರಿಸಿ ಸಮಯ ಬದಲಾವಣೆ ಮತ್ತು ಗೊರೆಬಾಳ್ ರೈಲ್ವೆ ನಿಲ್ದಾಣ ಬೇಗ ಉದ್ಘಾಟಿಸಲಿ ಎನ್ನುವುದು ಸಾರ್ವಜನಿಕರ ಒತ್ತಾಯವಾಗಿದೆ.
ಬದುಕಿನ ಬಂಡಿ ಸಾಗಿಸಲು ಬೆಂಗಳೂರಿಗೆ ಗುಳೆ ಹೊರಟಿರುವ ಶ್ರಮಜೀವಿ ವರ್ಗದ ಜನತೆ ಒಂದು ಕಡೆ ಹಾಗೂ ಕೇವಲ 3,000 ರೂಪಾಯಿಗೆ ಸರ್ಕಾರಿ ಶಾಲೆಗಳಲ್ಲಿ ದುಡಿಯುತ್ತಿರುವ ಅಕ್ಷರದಾಸೋಹ ನೌಕರರು ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇಂದು ನಡೆಯುತ್ತಿರುವ ಪ್ರತಿಭಟನಾ ಧರಣಿಯಲ್ಲಿ ಭಾಗವಹಿಸಲು ಬಸ್ ನಿಲ್ದಾಣಕ್ಕೆ ಬಂದು ಬಸ್ಸಿಗಾಗಿ ಪರದಾಡುವ ದೃಶ್ಯ ನಿನ್ನೆ ಬಸ್ ನಿಲ್ದಾಣದಲ್ಲಿ ಕಂಡುಬಂತು.
ಈ ದೃಶ್ಯ ಎಲ್ಲ ತಾಲೂಕಿನಲ್ಲಿ ಸಾಮಾನ್ಯವಾಗಿತ್ತು. ಸಿಂಧನೂರಿನಿಂದ ಸುಮಾರು 200ಕ್ಕೂ ಹೆಚ್ಚು ಬಿಸಿಯೂಟ ನೌಕರರು ಬೆಂಗಳೂರಿನಲ್ಲಿ ನಡೆಯುವ ತಮ್ಮ ಹೋರಾಟದಲ್ಲಿ ಭಾಗವಹಿಸಲು ನಗರದ ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಓಡಾಡುವ ದೃಶ್ಯ ಕಂಡುಬಂತು. ಬಹುತೇಕ ಬಸ್ಗಳು ಫುಲ್. ಕೆಲವರು ಬಸ್ನಲ್ಲಿ ಜಾಗ ಮಾಡಿಕೊಂಡು ಪ್ರಯಾಣ ಬೆಳೆಸಿದರು. ಉಳಿದವರಿಗಾಗಿ ಕೊನೆಗೆ ಡಿಪೋ ಮ್ಯಾನೇಜರಿಗೆ ದೂರವಾಣಿ ಕರೆ ಮಾಡಿದ ಸಂಘಟಕರ ಮನವಿಗೆ ಸ್ಪಂದಿಸಿ 2 ಬಸ್ಸನ್ನು ಡಿಪೋ ಮ್ಯಾನೇಜರ್ ಒದಗಿಸಿದರು. ಸಂಘಟನೆಯ ಮುಖಂಡರಾದ ರೇಣುಕಮ್ಮ, ಶರಣಮ್ಮ ಪಾಟೀಲ್, ವಿಶಾಲಾಕ್ಷಮ್ಮ, ಶರಣಮ್ಮ ಸೇರಿದಂತೆ ಬಿಸಿಯೂಟ ನೌಕರರು ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದರು. ಈ ಸಂದರ್ಭದಲ್ಲಿ ಎಸ್ ದೇವೇಂದ್ರಗೌಡ ಉಪಸ್ಥಿತರಿದ್ದು ಪ್ರಯಾಣಕ್ಕೆ ಸಹಕರಿಸಿದರು. ಇನ್ನು ಲಿಂಗಸಗೂರು ತಾಲೂಕಿನ ಬಹುತೇಕ ಹಳ್ಳಿಗಳಿಂದ ಸಂಜೆ 4 ಗಂಟೆಗೆ ಬಸ್ ನಿಲ್ದಾಣಕ್ಕೆ ಬಂದು ಹೊರಡಲು ಸಿದ್ಧಗೊಂಡಿದ್ದರು. ಆದರೆ 7 ಗಂಟೆಯಾದರೂ ಖಾಲಿ ಬಸ್ಸುಗಳು ಸಿಗದೆ ಪರದಾಡುವಂತಾಯಿತು. ಡಿಪೋ ವ್ಯವಸ್ಥಾಪಕ ರಾಹುಲ್ ಎಂ ಫೋನ್ ಮಾಡಿದರೂ ಸ್ಪಂದನೆ ನೀಡಲಿಲ್ಲ. ಈ ಬಸ್ ನಿಲ್ದಾಣದಲ್ಲಿ ಸುಮಾರು 600 ಜನ ಸಂದಣಿ ಸೇರಿತ್ತು. ಇದನ್ನರಿತ ಸಿಐಟಿಯು ಸಂಘಟನೆಯವರು ಇತರೆ ಪ್ರಯಾಣಿಕರು ಸೇರಿ ಬಸ್ ಡಿಪೋ ಮುಂದೆ ಹೋಗಿ ಬಸ್ ಬಿಡಲು ಕೋರಿದರು. ಬಸ್ ಬಿಡೋಕೆ ಆಗೋಲ್ಲ, ನಮ್ಮ ಡಿಪೋದ ಎಲ್ಲ ಬಸ್ಸುಗಳು ಈಗಾಗಲೇ ಬೆಂಗಳೂರು ಕಡೆ ಹೊರಟಿವೆ, ಹೆಚ್ಚಿನ ಬಸ್ ಬಿಡೋಕೆ ಆಗೋಲ್ಲ ಎಂದು ಹೇಳಿದಾಗ ಘೋಷಣೆ ಕೂಗಿ ಪ್ರತಿಭಟನಾ ಧರಣಿ ಆರಂಭಿಸಲಾಯಿತು.
ಡಿಪೋ ವ್ಯವಸ್ಥಾಪಕ ರಾಹುಲ್ ಎಂ ಹಾಗೂ ಸಂಘಟನೆ ಮುಖಂಡರ ಮಧ್ಯೆ ಮಾತಿನ ಚಕಮಕಿ ನಡೆದು ಗಲಾಟೆಯಾಯಿತು. ನಂತರ ಸ್ಥಳಕ್ಕೆ ಆಗಮಿಸಿದ ಸಿಪಿಐ ಪರಿಸ್ಥಿತಿ ತಿಳಿಗೊಳಿಸಿದರು. ನಂತರ ಎರಡು ಬಸ್ಸುಗಳನ್ನು ಬಿಡಲು ಒಪ್ಪಿದರು. ಪ್ರಯಾಣಿಕರು ಬಸ್ ಸಮಸ್ಯೆ ಎಂದು ಕೇಳಿದರೆ ಹೋರಾಟಗಾರರು ಪ್ರಯಾಣಿಕರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸುವುದಾಗಿ ಬಸ್ ಡಿಪೋ ವ್ಯವಸ್ಥಾಪಕ ರಾಹುಲ್ ಎಂ ಬೆದರಿಸುವ ಪ್ರಯತ್ನ ಮಾಡಿದರು. ಇದನ್ನು ಸಂಘಟಕರು ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ಜಿಲ್ಲಾಧ್ಯಕ್ಷ ರಮೇಶ್ ವೀರಾಪುರ್, ಸಿಐಟಿಯು ಮುಖಂಡರಾದ ಹನೀಫ್, ಅಲ್ಲಾಬಕ್ಷ್, ಬಾಬಾಜಾನಿ, ಕಮಲಾಬಾಯಿ, ಜರೀನಾ ಬೇಗಂ, ಮೊಹಮ್ಮದ್ ಅಲಿ, ಸಿದ್ದಮ್ಮ, ಹನುಮವ್ವ, ಅಂಬಮ್ಮ, ಲಕ್ಷ್ಮೀದೇವಿ, ಶಕುಂತಲಾ, ಗಂಗಮ್ಮ, ಹುಸೇನ್ ಸೇರಿದಂತೆ ನೂರಾರು ಅಕ್ಷರ ದಾಸೋಹದ ನೌಕರರು, ಗುಳೆ ಹೊರಟ ಪ್ರಯಾಣಿಕರು, ಹೋರಾಟಗಾರರು ಉಪಸ್ಥಿತರಿದ್ದರು.
ಅಖಿಲ ಭಾರತ ವೀರಶೈವ ಮಹಾಸಭಾ ಸ್ಥಾಪಕರಾದ ಹಾನಗಲ್ ಗುರುಕುಮಾರ ಶಿವಯೋಗಿಗಳ ಜಯಂತ್ಯೋತ್ಸವ ಮತ್ತು ಹಾನಗಲ್ ಗುರುಕುಮಾರ ಶಿವಯೋಗಿಗಳ ಕುರಿತು ಜೀವನ ಆಧಾರಿತ ಚಲನಚಿತ್ರ ವಿರಾಟಪುರದ ವಿರಾಗಿ ಚಲನಚಿತ್ರ ಪ್ರದರ್ಶನ ಸಿಂಧನೂರು ನಗರದ ಟೌನ್ ಹಾಲ್ನಲ್ಲಿ ನಾಳೆ ಬೆಳಗ್ಗೆ ಪ್ರದರ್ಶನ ಏರ್ಪಡಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಂಘಟಕರು ವಿನಂತಿಸಿದ್ದಾರೆ.
ಚಲನಚಿತ್ರ ನಿರ್ಮಾಣದ ರೂವಾರಿಗಳು ಆದ ಮಹಾರಾಷ್ಟ್ರ ರಾಜ್ಯದ ದುದನಿಯ ಪರಮಪೂಜ್ಯ ಹಿರಿಯ ಶ್ರೀಗಳಾದ ಮೌನ ತಪಸ್ವಿ ಶ್ರೀ ಜಡೆ ಶಾಂತಲಿಂಗ ಮಹಾಸ್ವಾಮಿಗಳ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕರಾದ BS ಲಿಂಗದೇವರು, ಹಾನಗಲ್ ಕುಮಾರ್ ಶಿವಯೋಗಿಗಳ ಪಾತ್ರ ನಿರ್ವಹಿಸಿದ ಪ್ರತಿಭಾವಂತ ಚಲನಚಿತ್ರ ನಟ ಸುಚೇಂದ್ರ ಪ್ರಸಾದ್ ಇವರುಗಳು ಆಗಮಿಸಲಿದ್ದು, ಬೆಳಗ್ಗೆ 9 ಗಂಟೆಗೆ ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ 11 ಗಂಟೆಗೆ, 3 ಗಂಟೆಗೆ ಮತ್ತು 6 ಗಂಟೆಗೆ ಚಲನಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿದ್ದು, ನಗರ ಸೇರಿದಂತೆ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳು ಕಾರ್ಯಕ್ರಮಕ್ಕೆ ಆಗಮಿಸಲು ಸಿಂಧನೂರು ತಾಲೂಕಿನ ಸಮಸ್ತ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಭಕ್ತ ಬಳಗ ವಿನಂತಿಸಿದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿರುವಾಳ ಪಟ್ಟಣಕ್ಕೆ ಆಗಮಿಸುವ ಸಲುವಾಗಿ ಸಿಂಧನೂರು ಕುಷ್ಟಗಿ ಮುಖ್ಯ ರಸ್ತೆಯ ಹಂಪುಗಳನ್ನು ತೆರವುಗೊಳಿಸಿದ್ದನ್ನು ಪುನಃ ನಿರ್ಮಿಸಿ ಎಂದು ವಿರುಪಾಪುರ ಗ್ರಾಮ ಪಂಚಾಯತ್ ಸದಸ್ಯ ರವಿಗೌಡ ಮಲ್ದಗುಡ್ ಒತ್ತಾಯಿಸಿದ್ದಾರೆ.
ಈ ರಸ್ತೆಯಲ್ಲಿ ತಿರುಗಾಡುವ ವಾಹನಗಳ ವೇಗ ಮಿತಿಮೀರಿ ಬರುತ್ತಿರುವುದರಿಂದ ಸಾರ್ವಜನಿಕರಿಗೆ, ಗ್ರಾಮಸ್ಥರಿಗೆ, ಶಾಲಾ ಮಕ್ಕಳಿಗೆ, ವೃದ್ಧರಿಗೆ ತೀವ್ರ ಸಂಕಷ್ಟವಾಗುತ್ತಿದ್ದು, ಕೂಡಲೇ ಹಂಪುಗಳನ್ನು ನಿರ್ಮಿಸಿ ಜನರ ಜೀವನ ರಕ್ಷಿಸುವಂತೆ ಲೋಕೋಪಯೋಗಿ ಇಲಾಖೆಯ ಮುಖ್ಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಈ ವೇಳೆ ಹನುಮಂತ ಮುರುಸಾಲಿಗಿ, ವೀರಭದ್ರಗೌಡ ದೇಸಾಯಿ, ಶಿವಣ್ಣ ಕುರಿ, ಈಶ್ವರಯ್ಯ ಸ್ವಾಮಿ, ಯಲ್ಲಲಿಂಗ ಸೇರಿದಂತೆ ಅನೇಕರಿದ್ದರು.
ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ನೌಕರರ ಸಂಘ ಸಿಂಧನೂರು ತಾಲೂಕಾ ಘಟಕಕ್ಕೆ ನೂತನವಾಗಿ ಪದಾಧಿಕಾರಿಗಳನ್ನಾಗಿ ರಾಯಚೂರು ಜಿಲ್ಲಾಧ್ಯಕ್ಷರಾದ ಇ ನಾಗೇಶ್ ಗೌಡ, ಜಿಲ್ಲಾ ಕಾರ್ಯದರ್ಶಿ ಮೆಹಬೂಬ್ ಅವರು ನೇಮಕ ಮಾಡಿದ್ದಾರೆ.
ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ನೌಕರರ ಸಿಂಧನೂರು ತಾಲೂಕು ಶಾಖೆಗೆ ಅಧ್ಯಕ್ಷರನ್ನಾಗಿ ಮಹಾದೇವಿ ಪಾಟೀಲ್, ಗೌರವಾಧ್ಯಕ್ಷರನ್ನಾಗಿ ರಾಜೇಂದ್ರ ಕುಮಾರ್, ಕಾರ್ಯದರ್ಶಿಯನ್ನಾಗಿ ಜಗದೀಶ್ ಈಡಿಗ, ಖಜಾಂಚಿಯಾಗಿ ವೀರೇಶ್ ಗೋನ್ವಾರ್ ಹಾಗೂ ಜಿಲ್ಲಾ ಪರಿಷತ್ ಸದಸ್ಯರಾಗಿ ತಿಪ್ಪಣ್ಣ ನೈನಾಪುರ್, ಹೀಗೆ ಉಪಾಧ್ಯಕ್ಷರು, ಜಂಟಿ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಸಾಂಸ್ಕೃತಿಕ ಕ್ರೀಡಾ ಕಾರ್ಯದರ್ಶಿ ಸೇರಿದಂತೆ 30 ನಿರ್ದೇಶಕರನ್ನು ಜಿಲ್ಲಾ ಅಧ್ಯಕ್ಷರಾದ ಇ ನಾಗೇಶ್ ಗೌಡ ಜಿಲ್ಲಾ ಕಾರ್ಯದರ್ಶಿ ಮೆಹಬೂಬ್ ನೇಮಕ ಮಾಡಿದ್ದಾರೆ. ಎಲ್ಲರ ವಿಶ್ವಾಸವನ್ನು ಗಳಿಸಿಕೊಂಡು ಸಂಘವನ್ನು ಬಲಿಷ್ಠವಾಗಿ ರೂಪಿಸುವಂಥ ಕಾರ್ಯವನ್ನು ಮಾಡಲು ಕೋರಿದ್ದಾರೆ. ತಮ್ಮನ್ನು ನೇಮಕ ಮಾಡಿದ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆ ನೌಕರರ ಗೌರವಾನ್ವಿತ ರಾಜ್ಯಾಧ್ಯಕ್ಷರಾದ ಶ್ರೀ ಚೌಡಪ್ಪ ಎಸ್ ಹಾಗೂ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಾದ ಶ್ರೀ ಇ ನಾಗೇಶ್ ಗೌಡ, ಜಿಲ್ಲಾ ಕಾರ್ಯದರ್ಶಿ ಮೆಹಬೂಬ್ ಇವರಿಗೆ ಎಲ್ಲ ಪದಾಧಿಕಾರಿಗಳು ಅಭಿನಂದನೆ ತಿಳಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ರಾಜ್ ಮಹಲ್ ಹೋಟೆಲ್ ಪರವಾನಗಿ ವಿಚಾರವಾಗಿ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್. ಗೊರೆಬಾಳ್ ರೇಲ್ವೆ ನಿಲ್ದಾಣ ಹಾಗೂ ಸಂಪರ್ಕ ರಸ್ತೆ ಉದ್ಘಾಟನೆ ಯಾವಾಗ? ನಿನ್ನೆ ರಾತ್ರಿ ಬೆಂಗಳೂರಿಗೆ ತೆರಳುತ್ತಿದ್ದ ಪ್ರಯಾಣಿಕರು ಬಸ್ ಸಿಗದೆ ಪರದಾಡಿದರು. ನಾಳೆ ಟೌನ್ ಹಾಲ್ನಲ್ಲಿ ವಿರಾಟಪುರದ ವಿರಾಗಿ ಚಲನಚಿತ್ರ ಪ್ರದರ್ಶನ. ಹಂಪ್ ನಿರ್ಮಿಸಿ ಜನರ ಜೀವ ರಕ್ಷಿಸಿ Ravi Gowda Malladagudda. Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ PUC science pass, ಅವಧಿ 2 ವರ್ಷ. ನರ್ಸಿಂಗ್ GNM, ವಿದ್ಯಾರ್ಹತೆ ದ್ವಿತೀಯ PUC, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ DMLT DHI ಕೋರ್ಸ್ಗಳು, ವಿದ್ಯಾರ್ಹತೆ SSLC, ದ್ವಿತೀಯ PUC ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ CC camera ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, GNM, Paramedical, DMLT ಹಾಗೂ DHI college, Sindhanur. Vasavi ಕಲ್ಯಾಣ ಮಂಟಪದ ಮುಂಭಾಗ, PWD camp, Raichur ರಸ್ತೆ, Sindhanur. Phone number 8197143588, 8904242655, 9036731385.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.